ಪವಿತ್ರ ಗೌಡಂಗೆ ಮರ್ಮಾಂಗದ ಫೋಟೋವನ್ನು ಈತ ಕಳಿಸಿದಂತೆ ರೇಣುಕಾ ಸ್ವಾಮಿ ಅನ್ನೋನು. ಈ ಕಳಿಸಿದ್ದಕ್ಕಾಗಿಯೇ ಈ ಮರ್ಡರ್ ಮಾಡಲಾಯಿತು ಅಂತ ಹೇಳಲಾಗುತ್ತೆ. ಇದು ಮೊದಲು ಪವಿತ್ರ ಗೌಡ ಹೇಳಿರ್ಲಿಲ್ವಂತೆ. ಅದು ಯಾರು ದರ್ಶನ್ ಆಪ್ತ ಅಂತ ಅನ್ಸ್ಕೊಂಡಿದ್ನಲ್ಲ ಪವನ್ ಎನ್ನೋದ್ರ ಕೈಲಿ ಈ ಪವಿತ್ರ ಇದನ್ನು ಫೋಟೋ ತೋರಿಸಿ ಮಾಡಿದ್ದಾನೆ ನನಗೆ ಅಂತ ಹೇಳಿ ಹೇಳಿದ್ದಕ್ಕೆ, ಸರಿ ದರ್ಶನ್ಗೆ ಹೇಳೋಕೆ ಹೋಗ್ಬೇಡ, ಹೇಳಿದ್ರೆ ಸುಮ್ಮನೆ ಅದೇ ದೊಡ್ಡದಾಗುತ್ತೆ ಮತ್ತು ಅವನಿಗೆ ಸುಮ್ಮನೆ ಬಿಡೋದಿಲ್ಲ ಇವರು ಅಂತ ಹೇಳಿ ಪವಿತ್ರ ಗೌಡ ಹೇಳಿದ್ಲಂತೆ. ಇದೇ ಕಾರಣಕ್ಕೆ ಅವನು ಕೂಡ ಸರಿ ಅಂತ ಹೇಳ್ಬಿಟ್ಟು ನಂತರ ಹೋಗಿ ದರ್ಶನ್ ಅವರ ಬಳಿ ಆ ಫೋಟೋನ ಇಟ್ಕೊಂಡೋಗಿ ಸ್ಕ್ರೀನ್ಶಾಟ್ ತೆಕ್ಕೊಂಡೋಗಿ ತೋರಿಸಿದ್ದಂತೆ. ತೋರಿಸಿದ ತಕ್ಷಣ ದರ್ಶನ್ ಪಿತ್ತ ನತ್ತಿಗೆ ಏರ್ಬಿಡ್ತು. ಯಾಕೆ ಇಟ್ಕೊಂಡವಳಲ್ವಾ, ಇವನಿಗೆ ಹತ್ತುತ್ತೆ, ಇವನಿಗೆ ದರ್ಶನ್ಗೆ ಹತ್ತು ಬಿಡುತ್ತೆ. ಅದಕ್ಕೆ ಪಿತ್ತ ನತ್ತಿಗೆ ಏರ್ಬಿಟ್ಟಿದೆ ಪಾಪ. ಆಗ ಇಟ್ಕೊಂಡೊಳಗೆ ಕಳಿಸಿದ ತಕ್ಷಣವೇ ಅಣ್ಣಂಗೆ ಉರಿ ತಡೆಯೋಕ್ಕಾಗಲಿಲ್ಲ. ಹೋಗ್ಬಿಟ್ಟು ಎತ್ತಾಕೊಂಬಂದು ಅಲ್ಲಿ ಅಸೋಸಿಯೇಷನ್ ಅಧ್ಯಕ್ಷ ಅನ್ನೋನೊಬ್ಬನ್ನ ಬಳಸ್ಕೊಂಡು, ನೀವಲ್ಲಿ ನೋಡಿರ್ಬೋದು ಕೆಲವು ಫೋಟೋ ಈಗಾಗಲೇ ಬಂದಿದೆ, A5, A6, A7, 8 ಇದೇ ಥರ ಒಂದು 15 ಜನ ಅರೆಸ್ಟ್ ಮಾಡಿದ್ದಾರೆ. ಅವರೆಲ್ಲ ನೋಡಿದ್ರೆ ದೊಡ್ಡ ದೊಡ್ಡ ಕ್ರಿಮಿನಲ್ಗಳಿದ್ದಂಗೆ ಇದ್ದಾರೆ. A1 criminal ನನ್ನ ಮಕ್ಕಳು. ಇವರಿಗೆಲ್ಲ ದರ್ಶನ್ಗೂ ಸೇರಿ ಸಾಯೋ ತನಕ ಜೈಲಲ್ಲಿ ಕುಳಿಬೇಕು.